ಹಾಯ್, ತುಂಬ ದಿವಸ ಆದ ನಂತರ ಬಂದಿದ್ದೇನೆ, parlour vlog ಮಾಡ್ತಿದ್ದೇನೆ. ಇವತ್ತಿದ್ದು ನೋಡಿ.
ಗೋಳಿ ಬಜ ನಿನ್ನ ನೆತ್ತಿಗೊಂದು ಕೊಡುವಂತ.
ಮತ್ತೆ ಮತ್ತೆ ಎಂತ ಆಗ್ತದೆ?
ಮತ್ತೆ ಎಂತ ಆಗುದಿಲ್ಲ ನಿನ್ನ. ಮತ್ತೆ ಎಷ್ಟೊತ್ತಿಗೆ ಹಸಿವು ಆಗ್ತದೆ?
ಹಾ, ಮತ್ತೆ ನಿದ್ರೆ ಜಾಸ್ತಿ ಬರ್ತದ?
ಇಲ್ಲ.
ಬರುದಿಲ್ಲ.
ಕೂಲ್ ಆಗ್ತದೆ.
ಸ್ಕೂಲೆಲ್ಲ ಓಕೆ ಓಕೆ. ಟ್ಯೂಷನ್ ಸರ್ ಹೇಗಿದ್ದಾರೆ? ಅಪ್ಪ ಜೋರಿದ್ದಾರಾ?
ಮತ್ತೆ.
ಹಾಂ, ತುಂಬ ಜೋರಿದ್ದಾರೆ. ಎಂತ ಸೈಲೆಂಟ್ ಯಾಕೆ?
ಹೊಡೆದ್ರಾ?
ಹೊಡೆದ್ರಾ?
Tuition sir?
ಇಲ್ಲ.
ಮತ್ತೆ?
ಎಕ್ಸಾಮ್ ಕೊಟ್ರಾ ಮತ್ತೆ?
ಮತ್ತೆ ಯಾಕೆ ಇವತ್ತು ಮಾತನಾಡುದು?
ಸಾಕು ಸಾಕು.
ಸಾಕಾಯ್ತಾ? ಅದೆಂತ ಕಣ್ಣ ಮೊನ್ನೆದು?
ತುಂಬಾ ಉಂಟು.
ಆಗುದಿಲ್ಲ ಈಗ ನಾನು ಸಹ ಬಗ್ಬೇಕು.
ನಾನಂತೂ ಕಾಣುದೇ ಇಲ್ಲ.
ಇವ್ರು ನೋಡಿ, ನನ್ನ ಬಿಟ್ಟು ನೋಡಿ, ಅವ್ರು ಬಿಟ್ಟು ನೋಡಿ.
ಈಗ ಜೋರು ಗಾಳಿ ಮಳೆ ಬರ್ತದೆ ಗಾಯ್ಸ್.
ಇಲ್ಲಿ.
ಅವರು
ನಾನು ಹೀಗೆ ಮಾಡಿದ್ರೆ ಸಹ ಬರ್ಲಿಕ್ಕಿಲ್ಲ ಉದ್ದ.
ನೋಡಿ, ಚೀಟಿಂಗ್ ಮಾಡ್ತಿದ್ದಾರೆ ಇಬ್ರು ಸಹ ಆಕ್ಚುಲಿ. ನೋಡಿ.
ಈಗ ಜೋರು ಗಾಳಿ ಬರುವ, ಮಳೆ ಬರುವ ಸಂಭವ ಇದೆ.
ಓ ಬೋ, ಹೊರಗೆ ತೋರಿಸಿ ಅಂತೆ. ಈಗ ನೋಡಿ, ಒಬ್ಬ ಯಬ್ಬ.
ಮಳೆ ನೋಡಿ.
ಎಲ್ಲ ನೋಡಿದ್ರು.
ಅಲ್ಲ, ಬೊಬ್ಬೆ ಅಲ್ಲಿ ಬಂದದ್ದು ಮತ್ತೆ.
ವಾ, ಎಂತ ಮಳೆ ಗಾಯ್ಸ್! ಅಲ್ಲಿ ನೋಡಿ, ಕಾರೆಲ್ಲ ನೋಡಿ, ಆ ಕಾರನ್ನು ನೋಡಿ.
ಎಂತ ಗಾಳಿ, ಮಳೆ, ಮರ ಮರವೇ ಓ ದೇವ.
ಮರ ನೋಡಿ ಗಾಯ್ಸ್.
ವೀಣನ ಮೇಲೆ ಬಿತ್ತು.
ನಾನು ಬೀಳ್ಲಿಕ್ಕಿಲ್ಲ, ನಾನು ಶಾರ್ಟ್ ಅಲ್ಲ. ಉದ್ದ ಉದ್ದ ಇದ್ದೀರಿ ನೋಡಿ ಅಂತೆ, ಸೇಮ್ ಹೈಟು.
ನಾವದ್ದು ಸೇಮ್ ನೋಡಿ.
ಕಸ್ಟಮರ್ ಇಲ್ಲದಿದ್ರೆ ಮಳೆ ಬಂದರೆ ಸಹ ಹೀಗೆ ಸಹ ಸಾಂಗ್ ಬರ್ತಾ ಉಂಟು.
ಅವ್ರ ಸಾಂಗ್.
ನಿಲ್ಲಿಸಿದ್ರು ನೋಡಿ, ಎಷ್ಟು ಬೇಸರ, ಮಳೆ ಬಂತಂತ ಹೋಗ್ತಾ ಇದ್ದಾರೆ ಏನೋ. ಸಾಂಗ್.
ಕೇಳ್ತದ ನಿಮಗೆ ಸಾಂಗ್? ಅವರು ನಿಲ್ಲಿಸಿದ್ರು.
ನಾನು
ಮೇಡಮ್ ಅವರು ಯಾರಿಗೆ ವೇಟ್ ಮಾಡೋದು? ಯಾರು ಬರ್ತಾರೆ ಅಂತ ಅಲ್ಲಿ ನೋಡುದು.
ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸೀನ್ ಉಂಟಾ?
ಹಾ?
Interesting scene.
ಹೌದಾ? ಎಲ್ಲಿ ನೋಡುವ? ನಾನು ಸಹ ನೋಡ್ತೇನೆ.
ಗಾಡಿಯನ್ನು ಟರ್ನ್ ಮಾಡ್ತಿದ್ದಾರೆ, ಹಾಗೆ ನಾವು ಸಹ ಟರ್ನ್ ಮಾಡುವ.
ನೋಡಿ, ಕಾರ್ ಉಂಟು, ಕಾಣಿಸಲ್ಲ ಗಾಯ್ಸ್.
ಇವರಿಬ್ಬರು ಅವತರ ಕೊಟ್ಟಿದ್ದಾರೆ, ಎಂತ ವಿಷಯ ಅಂತ ಗೊತ್ತಿಲ್ಲ.
ಕೇಳ್ತದೆ ನಮಗೆ.
ನೋಡಿ ಗಾಯ್ಸ್.
ಓ, ಅಲ್ಲಿ ಒಂದು ತೆಂಗಿನ ಮರ ನೋಡಿ ಒಂದು.
ಒಬ್ಬ ನೀರಲ್ಲಿ ರಕ್ತ ಇದೆ ಗಾಯ್ಸ್.
ಪಾಪ, ಅಲ್ಲಿ ನೋಡಿ, ಹೋಯ್ತು ಹೋಯ್ತು.
ಎಲ್ಲ ಹೋಯ್ತು.
ಏ ಗಾಳಿ ಶಶಿ.
ಛೆ, ಪಾಪ. ಮಂಗಳೂರಲ್ಲಿ ಗಾಳಿಯೇ ಬರಲಿಲ್ಲ. ನನ್ನ ಲಾಗಲ್ಲೇ ನೋಡಿ ಗಾಳಿ ಅಂದ್ರೆ ಎಂತ ಅಂತ.
ತೇರಿ ನಜರು
ನಿನ್ನ ವಿಷಯ ಎಂತದ?
ಏ,
ಹತ್ತಿರಿಕಿ.
ಏ, ಮೇಲೆ ನೋಡಿ, ವಾವ್. ಏ ಮೀನಾಂಟಿ.
ನಿಮಗೆ ಎಂತ ಅನಿಸ್ತದೆ ಈಗ ಮಳೆ ಬರುವಾಗ?
ನನ್ನ ಮೊದಲು ಮಗಳು ಬೆದರುವಾಸನೆ ಬರುದಿಲ್ಲ.
ಹಾಗೆ.
ಹಾಗೆ ಅವಳು ಇಲ್ಲದಿದ್ರೆ
ಎಂತ ವಾವ್, ಎಂತ ಇದು!
ನಿಮ್ಗೆ ಇಂಟ್ರೆಸ್ಟ್ ಸೀನ್ ತೋರಿಸ್ತೀನಿ ಗಾಯ್ಸ್ ಇಲ್ಲಿ.
ಯಬ್ಬ, ಯಬ್ಬ, ಯಬ್ಬ. ಒಮ್ಮೆ ನೋಡಿ ಅಂತೆ, ನೋಡಿ ಅಂತೆ.
ಇನ್ನು ಸಹ, ಇನ್ನು ಸಹ.
ಇವರು ಯಾಕೆ ನೋಡ್ತಾರೆ ಅಂತ ಗೊತ್ತಿಲ್ಲ ಈಗ ಮೇಲೆ.
ನಾನು ನೋಡ್ತೀನಿ, ನಾನು ನೋಡಿ ಎಷ್ಟು ಚಂದವಾಗಿ ನೋಡ್ತೀನಿ ಅಂತ.
ಎಲ್ಲಿ ಇವರಿಗೆ ಹಸೆ ಇರ್ತದಂತೆ.
ಬೂಕಡು ಬೂಕಡು.
ಬುಕ್ಕಡು ಬುಕ್ಕಡು.
ಕುಕ್ಕು ತಿನ್ನೋಣ.
ಆ ಕುಕ್ಕು.
ಕುಕ್ಕು ಉಂಟು, ಆ ಕುಕ್ಕು.
ಇನ್ನೊಂದು ಕುಕ್ಕು ಉಂಟಲ್ವಾ? ನಿಮ್ದು ಕುಕ್ಕು ಸಹ ಮೂಡುವ.
ಇಲ್ಲ. ಅದು ಯಾರದು?
ಅದು ಬೇರೆ ಕುಕ್ಕು, ಇದು ಬೇರೆ.
ಅದು ಬದಿ ಮನೆ.
ಅದು ಮುದ್ದು ಮುದ್ದು.
ಕಣ್ಣು ಬೇಕಾ?
ನಿಮ್ದು ಕುಕ್ಕು.
ಆ?
ಈಗ ನಾನು ಟಿಫಿನ್ ಚೆಕ್ ಮಾಡ್ತಿದ್ದೇನೆ guys.
ನೋಡಿ ನೋಡಿ ನೋಡಿ, ಈಗ ಬೈತಾರೆ.
ಗುಡ್.
ಓ, ಎಂತ ಮಾಡುದು ಮುದ್ದಣ್ಣ?
ನಾವು ಆಟ ಆಡುದು.
ಎಂತ ಆಟ ಆಡುದು?
ನಾವು ಸುಮ್ಮನೆ ಆಟ ಆಡುದು.
ಎಂತ ಆಟ ಆಡುದು ನೀವು?
ಮಳೆಯಲ್ಲಿ ಆಟ ಆಡ್ಲಿಕ್ಕೆ ಚಂದ ಆಗ್ತದೆ.
ಮಳೆ ಹೋಯ್ತಲ್ಲ ಈಗ.
ನಿಮ್ಗೆ ರೂಮ್ ಬೇಕಾ?
ಬೇಕಿತ್ತು.
ನಾನು ರೂಮ್ ತಗೊಂಡ್ಬರ್ತೇನೆ ಫ್ರೆಂಡ್ಸ್.
ಶಾಣಿ ಎಂತ ಮಾಡುದು? ಇದು ಯಾರ್ದು ಡ್ರಾಯಿಂಗ್? ವಾ, ಶಾನಿ. ಇಲ್ಲಿ ಕೊಡು ಅಂತ. ಶಾನಿ, ಯಾರು ಡ್ರಾಯಿಂಗ್ ಮಾಡಿಸಿದ್ದು? ಹ್ಮ್ ಶಾನಿ.
ಸ್ಕೂಲಿಗೆ.
ಆಯಿತು, ಕಟ್ ಮಾಡ್ತಾ ಇದ್ರು ಸೀಸರಲ್ಲಿ. ಹ್ಮ್ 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 ಆಯಿತು, ಆಯಿತು.
ಮಾಡ್ತಾ ಇದ್ದೇನೆ, ಗೊತ್ತಿಲ್ಲ. ಮೊಬೈಲ್ ನೋಡು ನೋಡುವ ನಾನು. ಮಾಡಿ ಕಟ್ ಮಾಡಿ ಇದ್ದು ಈಗ ಓಪನ್ ಮಾಡುತ್ತೇನೆ.
ಓಕೆ, ನೋಡಿ, ಸರ್ಕಲ್ ಮಾಡೋದು ಹೇಗೆ ಅಂತ ನೋಡಿ. ಉಂಟು, ಅದರಲ್ಲಿ ಮಾಡ್ತಿದ್ದೇನೆ. ಮಾಡುವುದು ಅಷ್ಟು ಸರಿಯಾಗಿಲ್ಲ. ಇದರಲ್ಲಿ ಹೇಗೆ ಇರ್ತದೆ ನೋಡಿ. ರೌಂಡ್ ಸರ್ಕಲ್ ಆಯಿತು. ಈಗ ಇದನ್ನು ಕಟ್ ಮಾಡಿದ ಮಾಡುವ. ಓಕೆ, ಕಟ್ ಮಾಡಿದೆ, ಆಯಿತು. ಇದನ್ನು ಫೋಲ್ಡ್ ಮಾಡುವ. ಹೀಗೆ ಮಾಡಿ
ನೋಡಿ, ಅದೊಂದು ಮಾಡಿದ್ದು, ಅದು ಅಷ್ಟು ಚಂದ ಇಲ್ಲ. ಇದಕ್ಕೆ ಕಲರ್ ಹಾಕಬೇಕು, ಕ್ರೀಮ್. ನೋಡುವ, ಎಲ್ಲ ಆದ ನಂತರ ನಾನು ತೋರಿಸ್ತೀನಿ. ಇದರೊಳಗೆ ಒಂದು ಎಲ್ಲೋ ಒಂಥರ ಕಟ್.
ಫೈನಲಿ ಇದು ಫಸ್ಟ್ ಮಾಡಿದ್ದು. ನೋಡುವ ಎಂತಾಯ್ತು ಅಂತ. ಇದೊಂದು ಮಾಡಿದೆ.
ಓ, ಏನು ಚಂದ ಉಂಟಕ್ಕ.
ಸಾಕು. ಏನದು? ಲಿಯೋ.
ಒಂದು.
ಅಮ್ಮಲ್ಲ ಅವನುಂಟು.
ಇದು ಇದು ಸಹ ಮಾಡಿದ್ದು ನೋಡಿ. ಇದು ಎಂಚ ಉಂಟು ಇದು?
Super, love you.
ಇದು ವಾಸ್.
ಚೆನ್ನಾಗಿದೆ.
ಗೊತ್ತಿಲ್ಲ, ನೋಡುವ ಹೇಗೆ ಇರ್ತದೆ ಹಾಗೆ ಮಾಡುದು. ಓಕೆ.
ಸೂಪರ್. ಇಲ್ಲಿ ಅಂಟಿಸ್ತೀರಾ?
ಹ್ಞೂ, ಅದು ತುಂಬ ಸ್ವಲ್ಪ ಕೆಲಸ ಉಂಟು ಇನ್ನು. ಫೈನಲಿ ಆಯಿತು ಕ್ರಾಫ್ಟ್ ಮಾಡಿ. ನೋಡಿ ಹೇಗೆ ಹೇಗಿದೆ ಕಾಣ್ತದೆ ಈ ಕಡೆ. ಚೆನ್ನಾಗಿದೆ. ಹೇಗೆ ಹೇಗಿದೆ? ಸೂಪರ್ ಆಗಿದೆ. ಎಂತ ಈ ಕೊನೆ ನೋಡಿ, ನನ್ನಾಗೆ ಉಂಟಾ? ಇದರಲ್ಲಿ ಯಾವುದು ನನ್ನಾಗೆ ಉಂಟು?
ನಿನ್ನಾಗೆ ಕಪ್ಪಿದ್ದು.
ಇದರಲ್ಲಿ ಕಪ್ಪುದಿಲ್ಲ. ಇದುವಾ?
ಜಾಸ್ತಿ ಮುಟ್ಬೇಡ, ಬಾಳ್ತದೆ.
ಇದು ನನ್ನಾಗೆ ಆಗಿದೆ ಅಂತೆ. ಇದು ನಿಮ್ಮ ಹಾಗೆ ಆಗಿದಾ? ಉದ್ದ ಅದು ನಿಮ್ಮ ಹಾಗೆ ಉಂಟು. ಇದು ಮುದ್ದಾಗಿ ಉಂಟು. ಇದು ಇದು ಲಿಯೋನ್ ಆಗಿ ಉಂಟು. ಇದು ನಿಮ್ಮ ಹಾಗೆ ಉಂಟು.